ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನಿಂದ India versus South Africa T20 ಸರಣಿ ಆರಂಭವಾಗ್ತಾ ಇದೆ. ಈಗಾಗಲೇ ಟೆಸ್ಟ್ ಹಾಗೂ ಒನ್ ಡೇ ಸರಣಿ ಮುಗಿದಿದೆ. ಒನ್ ಡೇ ಸರಣಿನ ಭಾರತ ವಿನ್ ಆದರೆ, ಟೆಸ್ಟ್ ಸರಣಿನ ಸೌತ್ ಆಫ್ರಿಕಾ ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಇದು ಈ ಟೂರ್ನ ಡಿಸೈಡರ್ ಸರಣಿ ಅಂತಲೇ ಹೇಳ್ಬೋದು. ಒಂದು ಸರಣಿ ಸೌತ್ ಆಫ್ರಿಕಾ ಪಾಲಾಗಿದ್ದರೆ, ಒಂದು ಸರಣಿ ಭಾರತ ಪಾಲಾಗಿದೆ. ಸೊ ಹಾಗಾಗಿ ಈ ಸೀರೀಸನ್ನು ಭಾರತ ವಶಪಡಿಸಿಕೊಳ್ಳಲೇಬೇಕು. ಐದು ಮ್ಯಾಚ್ಗಳ ಸರಣಿಯಾಗಿದ್ದು ಇದು. ಇವತ್ತು ಮೊದಲ ಪಂದ್ಯ ಕಟಕ್ನಲ್ಲಿ ಇದೆ. ಸೊ ಪಂದ್ಯ ಸ್ಟಾರ್ಟ್ ಆಗೋದು 7 ಗಂಟೆಗೆ. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಆಗಲೇ ಹೇಳ್ದಾಗೇ ಇವತ್ತು ಕಟಕ್ನಲ್ಲಿ ಮೊದಲ T20 ಪಂದ್ಯ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾರ್ದಿಕ್ ಪಾಂಡ್ಯ ಮತ್ತೊಮ್ಮೆ ತಂಡಕ್ಕೆ ಮರಳಿದ್ದಾರೆ. ಇಂಜುರಿ ಬಳಿಕ ಇವತ್ತು ಕಾಣಿಸಿಕೊಳ್ಳಲಿದ್ದಾರೆ. ಸೊ ಒಂದೊಳ್ಳೆ ವಿಚಾರ ಭಾರತ ತಂಡಕ್ಕೆ. ಇನ್ನು ನಾಯಕ ಶುಭ್ಮನ್ ಗಿಲ್ ಕೂಡ ತಂಡಕ್ಕೆ ಮರಳಿದ್ದಾರೆ. ಸೊ ಎರಡು ಪ್ಲೇಯರ್ಸ್ಗಳು ಭಾರತ ತಂಡಕ್ಕೆ ಇವಾಗ ಮರಳಿದ್ದಾರೆ. ಸೊ ಒಳ್ಳೆ ವಿಚಾರ. ಇವತ್ತಿನ ಪಂದ್ಯಕ್ಕೆ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ, ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಓಪನಿಂಗ್ ಮಾಡ್ತಾರೆ. ಸೊ ಸುಮಾರು ಮ್ಯಾಚಸ್ಗಳಾಯಿತು ಇವರೇ ಓಪನಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಇವರೇ ಮಾಡ್ಬೋದು. ಸೂರ್ಯಕುಮಾರ್ ಯಾದವ್ ಒನ್ ಡೌನ್ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ಚೇಂಜಸ್ ಕೂಡ ಮಾಡ್ಬೋದು. ಯಾಕಂದರೆ ತುಂಬಾ ಫ್ಲೆಕ್ಸಿಬಲ್ ಆಗಿ ಎಲ್ಲರೂ ಕೂಡ ಆಡ್ತಿರೋದನ್ನು ನೋಡಿದ್ದೀವಿ. ನಂಬರ್ 3ದಲ್ಲಿ, ನಂಬರ್ 4ದಲ್ಲಿ, ನಂಬರ್ 5ದಲ್ಲಿ ಈ ಥರ ಯಾವುದು ಫಿಕ್ಸ್ ಅಂತ ಇರೋದಿಲ್ಲ. ಸೊ ಈ ಸದ್ಯಕ್ಕಂತೂ ಸೂರ್ಯಕುಮಾರ್ ಅಂತ ಹೇಳ್ಬೋದು. ಆದರೆ ತಿಲಕ್ ವರ್ಮ ಬಂದರು ಬಂದರು, ಇಲ್ಲಾಂದರೆ ಸಂಜು ಸ್ಯಾಮ್ಸನ್ ಅವ್ರು ಬಂದರು ಬಂದರು. ಸೊ ಹಾಗೆ ಶಿವಮ್ ಡುಬೆ ಒಂದು ಸರಿ ಬಂದಿದ್ದರು. ಸೊ ಹೀಗೆ ಯಾರು ಬೇಕಾದರೂ ಬರ್ಬೋದು. ಆ ಥರ ಫ್ಲೆಕ್ಸಿಬಲ್ ಆಗಿ ಮೂವ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹೇಳೋದಕ್ಕೆ ಬರೋದಿಲ್ಲ. ಸದ್ಯಕ್ಕಂತೂ ಸೂರ್ಯಕುಮಾರ್ ಯಾದವ್ ನಂಬರ್ 3 ಅಂತ ಹೇಳ್ಬೋದು. ತಿಲಕ್ ವರ್ಮ, ಸಂಜು ಸ್ಯಾಮ್ಸನ್, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ. ಇನ್ನು ಸ್ಪಿನ್ನರ್ಸಲ್ಲಿ ಕುಲ್ದೀಪ್ ಯಾದವ್ ಮತ್ತು ವರುಣ್ ಚಕ್ರವರ್ತಿ ಇದ್ದರೆ, ಫಾಸ್ಟ್ ಬೌಲಿಂಗ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಇವತ್ತಿನ ಪಂದ್ಯ ಆಡ್ಬೋದು ಅಂತ ಅನಿಸ್ತಾ ಇದೆ. ಸೊ ಸದ್ಯಕ್ಕೆ ಈ ತಂಡ ಆಡಿಸ್ಬೋದು ಅಂತ ಅನಿಸ್ತಾ ಇದೆ ಭಾರತ ಇವತ್ತಿನ ಪಂದ್ಯಕ್ಕೆ. ಚೇಂಜಸ್ ಮಾಡಿದ್ರು ಮಾಡ್ಬೋದು, ಹೇಳೋದಕ್ಕಾಗೋದಿಲ್ಲ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಓಕೆ, ಇನ್ನು ಸೌತ್ ಆಫ್ರಿಕಾ ಟೀಮ್ ವಿಚಾರಕ್ಕೆ ಬಂದರೆ, ಸೌತ್ ಆಫ್ರಿಕಾ ಟೀಮ್ ಕೂಡ ಸಖತ್ ಸ್ಟ್ರಾಂಗ್ ಆಗಿದೆ. ಡಿಕಾಕೋ ಮತ್ತು ಮಾರ್ಕ್ರಮ್ ಓಪನಿಂಗ್ ಮಾಡಿದ್ರೆ, ರಿಜಾ ಹೆಂಡ್ರಿಕ್ಸ್ ಕೂಡ ಇದ್ದಾರೆ ಅವ್ರ ತಂಡದಲ್ಲಿ. ಅದಾದ ಬಳಿಕ ಬ್ರೇವಿಸ್, ಡಮಾರ್ ಡಿಮೀರ್ ಬ್ಯಾಟಿಂಗ್ ಮಾಡ್ತಾರೆ. ಮಿಲ್ಲರ್ ಕೂಡ ತಂಡಕ್ಕೆ ಬಂದಿದ್ದಾರೆ. ಹಾಗೆಯೇ ಸ್ಟಬ್ಸ್ ಕೂಡ ಇದ್ದಾರೆ. ಅದಲ್ಲದೆ ಕಾರ್ಬಿನ್ ಬಾಷ್, ಮಾರ್ಕೋ ಯಾನ್ಸನ್, ಕೇಶವ್ ಮಹಾರಾಜ್, ಆನ್ರಿಚ್ ನೋಕೆ ಕೂಡ ಬಂದಿದ್ದಾರೆ. ಹಾಗೆಯೇ ಲುಂಗಿ ಎನ್ಗಿಡಿ ಇರ್ಬೋದು. ಸೊ ನೋಕೆ ಕೂಡ ತಂಡಕ್ಕೆ ಆ್ಯಡ್ ಆಗಿದ್ದಾರೆ. ಸೊ ಯಾನ್ಸನ್ ತನಕ ಬ್ಯಾಟಿಂಗ್ ಇದೆ. ಇನ್ಫ್ಯಾಕ್ಟು ಮಹಾರಾಜ್ ಕೂಡ ಬ್ಯಾಟ್ ಮಾಡ್ತಾರೆ. ಸೊ ಹಾಗಾಗಿ ಒಳ್ಳೆ ಡೆಪ್ತ್ ಇದೆ ಬ್ಯಾಟಿಂಗ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ಬಾಲಿಂಗ್ ಸ್ವಲ್ಪ ವೀಕಾಗಿ ಕಂಡ್ರೂ ಕೂಡ ಸೌತ್ ಆಫ್ರಿಕಾ ಸ್ಟ್ರಾಂಗ್ ಆಗಿಯೇ ಅನಿಸ್ತಾ ಇದೆ ತಂಡ. ಸೊ ಫ್ಲೆಕ್ಸಿಬಿಲಿಟಿ ಇದೆ. ಮಾರ್ಕ್ರಮ್ ಕೂಡ ಸ್ಪಿನ್ ಹಾಕೋದ್ರಿಂದ ಬೌಲಿಂಗ್ ಆಪ್ಷನ್ಸ್ ಕೂಡ ಸಿಗುತ್ತೆ ಅವ್ರಿಗೆ. ಸೊ ಹಾಗಾಗಿ ಈ ತಂಡ ಸೌತ್ ಆಫ್ರಿಕಾ ಪ್ಲೇಯಿಂಗ್ 11 ಇವತ್ತು ಆಡ್ಬೋದು. ಒಂದೆರಡು ಚೇಂಜ್ ಕೂಡ ಇದ್ದರೂ ಇರ್ಬೋದು. ಸೊ ಆದರೆ ಸ್ಟ್ರಾಂಗ್ ಅಂತೂ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಆಗಲೇ ಹೇಳಿದಾಗೇ ಒಂದು ಸೀರೀಸ್ ಭಾರತದ ಕಡೆ ಬಂದಿದ್ದರೆ, ಇನ್ನೊಂದು ಸೀರೀಸ್ ಸೌತ್ ಆಫ್ರಿಕಾ ಕಡೆ ಹೋಗಿದೆ. ಸೊ ಈ ಟೂರ್ನ ಡಿಸೈಡರ್ ಸೀರೀಸ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಈ ಸೀರೀಸ್ ಗೆದ್ದ ತಂಡ ಈ ಟೂರನ್ನು ತಮ್ಮದಾಗಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಐದು ಮ್ಯಾಚ್ಗಳ T20 ಸರಣಿಯಾಗಿದೆ ಇದು. ಸೊ ಭಾರತದ ಕಡೆ ಹೋಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಸಣ್ಣ ಪ್ರಿವ್ಯೂ ಈ ಮ್ಯಾಚ್ನ ಕುರಿತಾಗಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.